ಏನ್ರಿ ಎಲ್ಲ ತೊಗೊಂಡಿದ್ವಿ?
ಹೌದು ಸರ್, ಎಲ್ಲ ಇವಾಗ ನಾವೇ ಇದನ್ನೆಲ್ಲ ಹಲ್ಲು ಎಲ್ಲ ಫಲ ಇರೋದನ್ನ ನೋಡಿ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿ ನಾವೇ ಆರಿಸ್ಕೊಂಡಿದ್ದೀವಿ.
ಹಾಂ ಹಾಂ ಓ, ನೀವೇ ಚೆಕ್ ಮಾಡಿದ್ರೆ ಪ್ರತಿಯೊಂದು?
ಹಾಂ, ಎಲ್ಲ ಆರ್ಸ್ ಎಲ್ಲ ಆರಿಸ್ಕೊಂಡಿದ್ದೀವಿ ಚೆಕ್ ಮಾಡಿ.
ಓಕೆ, ಚೆನ್ನಾಗಿದೆ ಸರ್.
ಚೆನ್ನಾಗಿ ಚೆನ್ನಾಗಿ. ನನ್ನ ಹೆಸರು ಮದ್ಲೆ ಮುತ್ತು ಅಂತ.
ಹಾಂ, ಯಾವ ಸರ್?
ನಮ್ಮದು ರಾಮನಗರ ಜಿಲ್ಲೆ, ಕನಕಾಪುರ ತಾಲೂಕು, ಆರಬಲೆ ಪೋಸ್ಟು.
ಹಾಂ ಹಾಂ ಹಾಂ
ನಾವು ಅಲ್ಲಿಂದ ಲಕ್ಕಿ ಗೋಲ್ಡ್ ಫಾರಮ್ಗೆ ಮೇಕೆ ತಗೋಬೇಕು ಅಂತ ಬಂದಿದ್ದು.
ಹಾಂ ಹಾಂ
ಈ ಫಾರಮ್ ಬಂದು ನೋಡಿದ್ಮೇಲೆ ನಮ್ಗೆ ಇಷ್ಟ ಆಯಿತು.
ಹಾಂ
ನಮ್ಗೆ ಇಷ್ಟ ಆದಮೇಲೆ ನಾವು ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡಿದ್ದೆ ಅವ್ರಿಗೆ. ನಾಲ್ಕು ದಿನ ಆದಮೇಲೆ ನಮಗೆ ಆಡುಗಳನ್ನ ಮೇಕೆಗಳನ್ನ ಕೊಟ್ಟವರು.
ಹಾಂ ಹಾಂ ಹೋಗ್ತಾ ಇದ್ದೀರಾ?
ನಾಲ್ಕು ಮರಿನೂ ಹಾಕೈತೆ, ನಾಲ್ಕು ಮರಿನೂ ಕೊಟ್ಟವರು.
ಅಂದರೆ ಎರಡು ಎರಡು ಹಾಂ,
ಅವ್ರಿಗೆ ನಾಲ್ಕು ಮರಿ ಫ್ರೀ ಕೊಟ್ಟೇನೆ.
ಹಾಂ.
ನಾಲ್ಕು ಮೂರು ಫ್ರೀ ಕೊಟ್ಟು.
ಅವ್ರಿಗೆ ರಾತ್ರಿಗೆ ಡೆಲಿವರಿ ಆಗಿದೆ, ಅದ್ರ ಸಲುವಾಗಿ ಅವ್ರಿಗೆ ಇರಬೇಕಂತ ಚಲೋ ಅಂತ ನಾವು ಮಾರ್ನಿಂಗ್ ಏಳು ಎಂಟು ಗಂಟೆಗೆ ಬಂದಿದ್ದು.
ಹಾಂ ಹಾಂ ಹಾಂ
ನಮಗೆ ಫೋನ್ ಮಾಡಿದ್ದು, ಅವ್ರಿಗೆ ನಾ ಕರ್ಕೊಂಡು ಬಂದಿದ್ದೆ ಮಾರ್ನಿಂಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರಿಗೆ ಬೇಕಂದ್ರೆ ನಾವು ಉಸ್ಮಾನಾಬಾದಿ ಬೇಕು, ಮತ್ತು ಬೇರೆ ನಮ್ಮಲ್ಲಿ ಸಿರೋಹಿ ಅದ, ಎಲ್ಲರ ಅದ, ಬೀಟಲ್ ಬ್ರೀಡರು ಐತು.
ಹ್ಞೂ
ಸೊ ನಿಮಗೆ ಯಾವ್ದು ಕ್ವಾಲಿಟಿ ಮೇಲೆ ಬೇಕು ಆ ಲೆಕ್ಕಾಗೆ ನಮ್ಮಲ್ಲಿ ಮಾಲ್ ಸಿಗ್ತದೆ.
ಹ್ಞೂ.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಆ, ನೋಡಿ ಕಾಣ್ತಿದೆ ರಾಮನಗರ ಜಿಲ್ಲೆ ರೈತರು ಏನಂತಂದ್ರೆ ಐವತ್ತು ಉಸ್ಮಾನಾಬಾದ್ ಮೇಕೆಗಳು ತೊಗೊಂಡು ಹೋಗ್ತಾ ಇದ್ದಾರೆ. ಅವರೇ ನೋಡಿ ಪರಿಶೀಲನೆ ಮಾಡಿ ತೊಗೊಂಡು ಹೋಗ್ತಾ ಇದ್ದಾರೆ. ಓನ್ ವೆಹಿಕಲಲ್ಲೇ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ. ಸೊಲ್ಲಾಪುರಿಂದ ಪರ್ಚೇಸ್ ಮಾಡಿದ್ದಾರೆ ಅವ್ರು ಲಕ್ಕಿ ಗೋಟ್ ಫಾರ್ಮ್ನಿಂದ. ಅವ್ರದ್ದೇ ಆದ ಫಾರ್ಮ್ ಹೌಸ್ ಇದೆ. ಅಂದರೆ ಸೊಲ್ಲಾಪುರಲ್ಲಿ ಬೇಕಾದರೆ ಸೊಲ್ಲಾಪುರಲ್ಲಿ ಪರ್ಚೇಸ್ ಮಾಡ್ಬೋದು, ಇಲ್ಲ ಗುಲ್ಬರ್ಗ್ ಬಂದು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು, ಇಲ್ಲ ತುಮಕೂರು ಜಿಲ್ಲೆ ಸರ್ ನಮಗೆ ಬೆಂಗಳೂರು, ಮಂಡ್ಯ, ಮೈಸೂರು ಆ ಕಡೆ ಇದ್ದರೆ ತುಮಕೂರಿನಿಂದ ನಮ್ಗೆ ನಿಯರ್ ಆಗುತ್ತೆ ಅಂದರೆ ಅಲ್ಲಿಂದ ಬೇಕಾದ್ರೆ ಕೊಡ್ತಾರೆ. ನೀವು ಎಲ್ಲಿ ಬೇಕಾದ್ರೆ ತೊಗೊಳ್ಬೋದು. ಸೊ ಅವರೇ ಪರಿಶೀಲನೆ ಮಾಡಿದ್ದಾರೆ. ಸರ್ ನಾವು ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಹಾಕಿದ್ವಿ, ನಾಲ್ಕು ದಿನ ಟೈಮ್ ಕೊಟ್ಟಿದ್ರೆ ತೊಗೊಂಡು ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸೆಕೆಂಡ್ ಪ್ರೆಗ್ನೆನ್ಸಿ ಮತ್ತು ಥರ್ಡ್ ಪ್ರೆಗ್ನೆನ್ಸಿ ಎಲ್ಲನೂ ತೊಗೊಂಡು ಹೋಗ್ತಾ ಇದ್ದಾರೆ ಫಾರ್ಮ್ ಹೌಸಿಂದ ಅವರು. ಸೊ ಅದಾದಮೇಲೆ ಅವರೇ ಪರಿಶೀಲನೆ ಮಾಡಿದಾರಂತೆ ಯಾವ ಥರ ಪ್ರೆಗ್ನೆನ್ಸಿ ಇದೆ ಇಲ್ಲ. ನೋಡಿ ಮರಿ ಹಾಕಿರೋದನ್ನು ಕೊಟ್ಟಿದ್ದಾರೆ, ಕಾಣ್ತಾ ಇದೆ ನೋಡ್ಕೊಳ್ಳಿ. ಎರಡೆರಡು ಮೂರು ಮೂರು ಹಾಕಿರೋ ಮರಿ ಹಾಕಿರೋದನ್ನು ತೊಗೊಂಡೋಗಿದ್ದಾರೆ, ಮತ್ತು ಪ್ರೆಗ್ನೆನ್ಸಿ ಇದ್ದು ತೊಗೊಂಡೋಗ್ತಾ ಇದ್ದಾರೆ. ಸುಮಾರು ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಏನಂತಂದರೆ ಲಕ್ಕಿ ಗೋಟ್ ಫಾರ್ಮಿಂದ ಮೇಕೆಗಳು ಕೊಟ್ಟಿದ್ದಾರೆ. ಸುಮಾರು ನಾನ್ನೂರಿಂದ ಐನೂರು ಜನ ರೈತ ಬಾಂಧವರು ಏನಂತಂದರೆ ಕಸ್ಟಮರ್ ಹ್ಯಾಪಿ ಆಗಿದ್ದಾರೆ ಅವರು. ಸೊ ಯಾರಿಗೆ ಬೇಕಾಗಿತ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಪರ್ಚೇಸ್ ಮಾಡ್ಕೋಬೋದು. ಆಮೇಲೆ ಈಗಂತೂ ಬೇಸಿಗೆ ಕಾಲ, ಸುಮಾರು ಜನ ಎಲ್ಲ ಸಾಕಾಣಿಕೆ ಮಾಡೋಕೆ ಮುಂದೆ ಬರ್ತಾರೆ ಬೇಸಿಗೆ ಕಾಲದಲ್ಲಿ. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತಂದ್ರೆ ಯಾವುದೇ ತಳಿ ಇರಲಿ, ಉಸ್ಮಾನಿಬಾದು, ಬೀಟಲ್, ಬರ್ಬರಿ, ಶಿರೋಯಿ, ಸೋಜತ್, ಗುಜ್ರಿ, ತೋತಾಪುರಿ, ಜಮ್ನಾಪುರಿ, ಯಾವುದೇ ತಳಿ ಇದ್ರೂ ಅವರು ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೂ ಕಳಿಸ್ಕೊಡ್ತಾರೆ. ಮಿನಿಮಮ್ ಕ್ವಾಂಟಿಟಿ ನೀವು ಮೂವತ್ತು ಬುಕ್ಕಿಂಗ್ ಮಾಡಿದರೆ ನೀವು ಕರ್ನಾಟಕದಲ್ಲಿ ಎಲ್ಲೇ ಇದ್ರೂ ಟ್ರಾನ್ಸ್ಪೋರ್ಟ್ ಕೊಟ್ಕೊಡ್ತಾರೆ. ಅದ್ರ ಜೊತೆನೂ ಇವ್ರಿಗೆ ಮೆಡಿಸನ್ ಬಗ್ಗೆ ತರಬೇತಿ ಕೊಟ್ಟಿದ್ದಾರಂತೆ ಅವ್ರಿಗೆ. ಸೊ ಯಾರಿಗೆ ಬೇಕಾಗಿತ್ತು ಅಂದ್ರೆ ಏನೇ ಇದ್ರೂ ಕ್ಲಾರಿಫೈ ತಿಳಿಸ್ಕೊಡ್ತಾ ಅಂತ ಹೇಳಿದ್ದಾರೆ. ತೊಗರಿ ಒಟ್ಟು ಕೊಟ್ಟಿದ್ದಾರೆ, ಶೇಂಗಾ ಒಟ್ಟು ಕೊಟ್ಟಿದ್ದಾರೆ, ಟ್ರೇ ಕೊಟ್ಟಿದ್ದಾರೆ, ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ. ಅದ್ರ ಜೊತೆನೂ ನಾಲ್ಕು ಮೇಕೆಗಳೇನಂತಂದ್ರೆ ಉಚಿತವಾಗಿ ಕೊಟ್ಟಿದ್ದಾರೆ ಅಂತ ಅವ್ರಿಗೆ. ನೋಡಿ ಕಾಣ್ತಿದೆ, ಒಂದೊಂದು ನಲವತ್ತರಿಂದ ಐವತ್ತು ಕೆ ಜಿ ವೇಟ್ ಇರುವಂಥ ತಳಿಗಳಿದಾವೆ ಅವ್ರನ್ನ. ಸೊ ಯಾರಿಗೆ ಬೇಕಾಗಿತ್ತು ರೈತ ಬಾಂಧವರು ಅಂತಂದ್ರೆ ಆರಾಮಾಗಿ ಸಾಕಾಣಿಕೆ ಮಾಡ್ಕೋಬೋದು.
ನೀವು ಏನೇ ಇತ್ತು ಅಂದರೆ ವೀಡಿಯೋ ಕಾಲಲ್ಲಿ ತಿಳಿಸ್ಕೊಡ್ತಾರೆ ಅವರು. ಸ್ಕ್ರೀನ್ ಮೇಲೆ ನಂಬರ್ ಇರೋದಕ್ಕೆ ಕಾಂಟ್ಯಾಕ್ಟ್ ಮಾಡಿದರೆ ಸಾಕು. ನೀವು ಯಾವ ತಳಿ ಬೇಕು, ಯಾವ ಥರ ಬೇಕು ಅನ್ನೋದನ್ನ ಬುಕ್ಕಿಂಗ್ ಮಾಡ್ಕೋಬೋದು. ನೀವು ಇರುವಂಥ ತಳಿ ಈಗೇನು ನಾಟಿ ಕುರಿ ಇದರ ಜೊತೆ ಅದ್ರ ಜೊತೆ ಉಸ್ಮಾನಿಬಾದ್ ಆಗಿರ್ಬೋದು, ಒಂದಿಷ್ಟು ಬೀಟಲ್ಲು, ಸಿರೋಹಿ, ಈ ಥರ ಬೇರೆ ಬೇರೆ ತಳಿ ಸಾಕಾಣಿಕೆ ಮಾಡೋದ್ರಿಂದ ರೈತರಿಗೆ ಕಡಿಮೆ ಸಮಯದಲ್ಲಿ ಬೇಗ ಆದಾಯನ ಪಡ್ಕೋಬೋದು ಅಂತ ಹೇಳ್ತೀನಿ ನಾನು. ಮತ್ತು ನಮ್ಮ ಒಂದು ವೆದರ್ಗೆ ಕರ್ನಾಟಕದಲ್ಲಿ ನೀವು ಯಾವುದೇ ಜಿಲ್ಲೆಯಲ್ಲಿ ಯಾವ ಥರ ಬಿಸಿಲಿದ್ರೂ, ಮಳೆ ಇದ್ರೂ, ಗಾಳಿ ಇದ್ರೂ, ಯಾವುದೇ ವೆದರ್ಗೆ ಏನಂತಂದರೆ ಹೊಂದ್ಕೊಳ್ಳುವಂಥ ಜಾಸ್ತಿ ಇದು ತಳಿ ಬಂದ್ಬಿಟ್ಟು ಉಸ್ಮಾನಿಬಾದ್. ಅದನ್ನು ಅವರೇ ನೋಡಿ, ಶೈನ್ ನೋಡಿ ಯಾವ ಥರ ಇದಾವ, ಮಿಂಚಿದಾವ, ಅವರೇ ನೋಡಿ ಮಾಡಿ ಯಾವ ಥರ ಆ್ಯಕ್ಟಿವ್ ಇದಾವ, ಏನಾದರೂ ರೋಗ ಬಾಧೆ ಇದಾವ, ಏನಾದರೂ ಸಿಂಪ್ಟಮ್ಸ್ ಇದಾವ, ಎಲ್ಲನೂ ನೋಡಿ ಮಾಡಿ ಅವರೇ ಚೆಕ್ ಮಾಡಿನೇ ತೊಗೊಂಡಿದ್ದಾರೆ. ನೀವು ಅಷ್ಟೇ ರೈತ ಬಾಂಧವ್ರು ಯಾರೇ ತೊಗೊಳ್ತಾ ಇದ್ದೀರಾ ಅಂದರೆ ನಿಮ್ಗೆ ಗೊತ್ತಾಗ್ತಿದ್ದಿಲ್ಲ ಅಂದರೆ ಯಾರಿಗೆ ಗೊತ್ತಿದೆ ಅವ್ರನ್ನ ಕರ್ಕೊಂಬಂದು ನೋಡಿ ಮಾಡಿ ಪರಿಶೀಲನೆ ಮಾಡಿ ತೊಗೊಳ್ರಿ. ಏನಕ್ಕೆ ಅಂದರೆ ನೀವು ದುಡ್ಡು ಕೊಟ್ಟಿರ್ತಾರ, ಅವ್ರು ಅದೇ ಹೇಳ್ತಾರೆ ಸರ್ ಅವ್ರಿಗೆ ಯಾವ ಥರ ಬೇಕು ಅವರೇ ಚೂಸ್ ಮಾಡಿ ಫಾರ್ಮ್ ಹೌಸಲ್ಲಿ ತೊಗೊಳ್ಳಿ ಅಂತ ಹೇಳ್ತಾರೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ.